ಅಭಿವೃದ್ಧಿ ಎನ್ನುವಂಥದ್ದು ಒಂದು ಮರೀಚಿಕೆ. ಇದೊಂದು ಅಭಿವೃದ್ಧಿ ವಿರೋಧಿಯಾದಂಥ ಸರ್ಕಾರ, ಎಲ್ಲ ರಂಗಗಳಲ್ಲಿ ವೈಫಲ್ಯಗಳನ್ನು ಕಂಡಂತ ಸರ್ಕಾರ. ಜನರ ಸಮಸ್ಯೆಗಳಿಗೆ ಸ್ಪಂದಿಸಬೇಕಾದಂತ, ಜನರ ಸಮಸ್ಯೆಗಳಿಗೆ ಧ್ವನಿ ಆಗಬೇಕಾದಂತ ಸರ್ಕಾರ ಅದ್ಯಾವುದನ್ನು ಮಾಡದಲ್ಲೇ ಅನ್ಯ ವಿಚಾರದ ಬಗ್ಗೆನೇ ತಲೆಕೆಡಿಸ್ಕೊಳ್ಳುವಂತ ಸ್ವಭಾವವನ್ನು ಈ ಸರ್ಕಾರ ಬೆಳೆಸ್ಕೊಳ್ತಾ ಇದೆ. ಕಳೆದ ಎರಡೂವರೆ ವರ್ಷಗಳಲ್ಲಿ ಅಭಿವೃದ್ಧಿಯನ್ನ ನಾವೆಲ್ಲೂ ಕೂಡ ನೋಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಕಿತ್ತು ತಿನ್ನುವಂತ ನೂರಾರು ಸಮಸ್ಯೆಗಳಿದ್ರೂ ಕೂಡ ಈ ಸರ್ಕಾರ ಇವತ್ತು ಸ್ಪಂದನವನ್ನ ಕೊಟ್ಟಿಲ್ಲ. ಹುಟ್ಟು ಕುರುಡರಿಗೆ, ಹುಟ್ಟು ಕಿವುಡರಿಗೆ ಅಧಿಕಾರವನ್ನ ಕೊಟ್ಟಿದ್ರೂ ಕೂಡ ಜನರ ಸಮಸ್ಯೆಗಳು ಅರ್ಥ ಆಗ್ತಾ ಇತ್ತು. ಈ ಸರ್ಕಾರಕ್ಕೆ ಕಣ್ಣು ಕಾಣೋದಿಲ್ಲ, ಈ ಸರ್ಕಾರಕ್ಕೆ ಕಿವಿಯೂ ಕಾಣೋದಿಲ್ಲ. ಇದೊಂದು ಬಾಯಿ ಬಡಕ ಸರ್ಕಾರ. ಕೇವಲ ಪತ್ರಿಕಾ ಹೇಳಿಕೆಗಳಿಗೆ ಮೀಡಿಯಾಗಳ ಮುಂದೆ ಬಂದು ಸರ್ಕಾರಕ್ಕೆ ಸಂಬಂಧ ಪಡದಲೇ ಇರುವಂತ, ಜನರ ಸಮಸ್ಯೆಗಳಿಗೆ ಸಂಬಂಧಲೇ ಪಡದೇ ಇರುವಂತಹ ವಿಷಯಗಳ ಬಗ್ಗೆ ಬಾಯಿ ಬಡ್ಕೊಳ್ತಾ ಇರುವಂತದ್ದು ಬಾಯಿ ಬಡಕ ಸರ್ಕಾರ ಇದು. ಈ ಸರ್ಕಾರದ ಅವಧಿಯಲ್ಲಿ ಹದಿನೆಂಟಕ್ಕೂ ಹೆಚ್ಚು ಜನ ಸರ್ಕಾರಿ ನೌಕರರು ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾರೆ. ನಿನ್ನೆ ಚಾಮರಾಜನಗರದಲ್ಲಿ ಆತ್ಮಹತ್ಯೆಯನ್ನ ಮಾಡ್ಕೊಂಡು ನಾವು ನೋಡಿದ್ದೇವೆ. ಇದು ಯಾವುದ್ರ ಬಗ್ಗೆಯೂ ಕೂಡ ಸರ್ಕಾರಕ್ಕೆ ಒಂದು ಸಂವೇದನಾಶೀಲತೆ ಇಲ್ಲ. ಹೆಚ್ಚಾಗಿ ನಿನ್ನೆ ಗುತ್ತಿಗೆದಾರರು ಮೂವತ್ತ್ ಮೂರು ಸಾವಿರ ಕೋಟಿ ರೂಪಾಯಿ ನಮಗೆ ಬಾಕಿ ಇದೆ ಎನ್ನುವಂಥದ್ದನ್ನ ಪತ್ರಿಕಾಗೋಷ್ಠಿನಲ್ಲಿ ಬಂದು ಹೇಳುವಂತ ಪರಿಸ್ಥಿತಿ ಬಂದಿದೆ. ಗುತ್ತಿಗೆದಾರರು ಸರ್ಕಾರಕ್ಕೆ ಗಡುವನ್ನು ಕೊಡುವಂತ ಪರಿಸ್ಥಿತಿ ಕರ್ನಾಟಕದಲ್ಲಿ ಮೊದಲನೇ ಬಾರಿಗೆ ಇತಿಹಾಸದಲ್ಲಿ ನಿರ್ಮಾಣ ಆಗಿರುವಂತದ್ದು. ಇಂಥ ಒಂದು ಭ್ರಷ್ಟ ಸರ್ಕಾರವನ್ನ ಕರ್ನಾಟಕದಲ್ಲಿ ಯಾವತ್ತೂ ಕೂಡ ನಾವು ನೋಡಲಿಲ್ಲ. ಈ ಸರ್ಕಾರ ಅಭಿವೃದ್ಧಿಯನ್ನ ಮರೆತಿರುವಂತ ಸರ್ಕಾರ, ದಲಿತ ವಿರೋಧಿಯಾದಂತ ಸರ್ಕಾರ, ಏಟಿ ಪರ್ಸೆಂಟ್ ಭ್ರಷ್ಟಾಚಾರದಲ್ಲಿ ತೊಡಗಿರುವಂತ ಸರ್ಕಾರ. ಸರ್ಕಾರದ ವೈಫಲ್ಯಗಳನ್ನ ಮರೆಮಾಚಲಿಕ್ಕೆ ಇನ್ಯಾವ್ದಾವುದೋ ವಿಷಯಗಳನ್ನ ಚರ್ಚೆ ಮಾಡುವಂತ ಪ್ರವೃತ್ತಿಯನ್ನು ಈ ಸರ್ಕಾರ ಬೆಳೆಸ್ಕೊಂಡಿದೆ. ನಾನು ಪ್ರಿಯಾಂಕ್ ಖರ್ಗೆ ಅವರಿಗೆ ವಿನಂತಿ ಮಾಡ್ತೇನೆ, ಕಲಬುರಗಿನಲ್ಲಿ ಜನ ಕೂಲಿಗೆ ಕೆಲಸ ಇಲ್ಲದಂತೆ ವಲಸೆ ಹೋಗ್ತಾ ಇದ್ದಾರೆ, ಇದ್ರ ಬಗ್ಗೆ ನಿಮ್ಮ ಆದ್ಯತೆ ಏನಿದೆ? ನಿಮ್ಮ ಜಿಲ್ಲೆನಲ್ಲಿ S L C P U ನಲ್ಲಿ ರಾಜ್ಯದ ಕೊನೆಯ ಸ್ಥಾನವನ್ನು ತಲುಪಿದೆ, ಇದಕ್ಕೆ ನಿಮ್ಮ ಕೊಡುಗೆ ಏನಿದೆ? ಕರ್ನಾಟಕ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿ ಅಂತೇಳಿ ನೂರಾರು ಕೋಟಿ ರೂಪಾಯಿ ಬಿಡುಗಡೆ ಆಗಿದ್ರು ಕೂಡ ಅನುಷ್ಠಾನಕ್ಕೆ ಬರಲಿಲ್ಲ, ಇದ್ರ ಬಗ್ಗೆ ನಿಮ್ದು ಆದ್ಯತೆ ಏನಿದೆ? ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲಿ ಕಿತ್ತು ತಿನ್ನುವಂತ ನೂರಾರು ಸಮಸ್ಯೆಗಳಿದೆ. ಕಳೆದ ಬಾರಿ ಹತ್ತು ಕೋಟಿ ರೂಪಾಯಿ ಅನುದಾನವನ್ನ ಗ್ರಾಮೀಣಾಭಿವೃದ್ಧಿ ಇಲಾಖೆ ಮುಖಾಂತರ ಶಾಸಕರಿಗೆ ಕೊಟ್ಟಿದ್ರು. ಇವತ್ತಿನ ತನಕ ಒಂದು ರೂಪಾಯಿ ಅನುದಾನವನ್ನ ಬಿಡುಗಡೆ ಮಾಡಲಿಲ್ಲ, ಇದ್ರ ಬಗ್ಗೆ ನಿಮ್ ನಿಲುವೇನಿದೆ? ಈ ರೀತಿ ಆ ಇಲಾಖೆ ಸಂಪೂರ್ಣವಾಗಿ ಕೋಮಾ ಸ್ಟೇಜಿಗೆ ಹೋಗಿರುವಂತಹ ಸಂದರ್ಭದಲ್ಲಿ ಆ ಇಲಾಖೆನಲ್ಲಿ ಏನೋ ಮಾಡ್ಲಿಕ್ಕೆ ಆಗದಲ್ಲೇ ಇರುವಂತ ಒಬ್ಬ ನಿರ್ಲಜ್ಜ ಸಚಿವ ಇಲಾಖೆನಲ್ಲಿ ಏನನ್ನೂ ಮಾಡ್ಲಿಕ್ಕಾಗಿಲ್ಲ. ಆ ಕಾರಣಕ್ಕೆ ವಿನಾಕಾರಣವಾಗಿ ಆರ್ ಎಸ್ ಎಸ್ ಅನ್ನು ಎಳೆತರುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾರಿಗೆ ಆರ್ ಎಸ್ ಎಸ್ ನ ರುಚಿ ಗೊತ್ತಿದೆಯೋ ಅವರಿಗೆ ಅದರ ಅನುಭವ ಬರುತ್ತೆ. ರುಚಿಯೂ ಗೊತ್ತಿಲ್ಲ, ಅನುಭವ ಗೊತ್ತಿಲ್ಲ ಇರುವಂತವರು ಅಪ್ರಬುದ್ಧತೆಯಿಂದ, ಮೂರ್ಖತನದಿಂದ ಮಾತಾಡ್ತಾ ಇದ್ದಾರೆ. ಹಾಗಾಗಿ ಪ್ರಿಯಾಂಕಾ ಖರ್ಗೆಯ ರೂಪದಲ್ಲಿರುವಂತಹ ಅಪ್ರಬುದ್ಧರಿಗೆ, ಮೂರ್ಖತನದಲ್ಲಿರೋರಿಗೆ ನಾನಿನ್ನು ಪ್ರತಿಕ್ರಿಯೆಯನ್ನು ಕೊಡೋದು.
ಅಲ್ಲ, ಈಗ
ಆರ್ ಎಸ್ ಎಸ್ ಹತ್ತಿಕ್ಲಿಕ್ಕೆ ಆಗೋದಿಲ್ಲ. ಕೊರೋನಾ ಸಂದರ್ಭದಲ್ಲಿ ಮನೆ ಮನೆಗಳಲ್ಲಿ ಶಾಖೆ ನಾವು ಮಾಡಿದ್ವಿ. ಇವತ್ತು ಮೈದಾನ ಇಲ್ಲ ಅಂದ ತಕ್ಷಣ ಆರ್ ಎಸ್ ಎಸ್ ನಿರ್ಬಂಧ ಮಾಡ್ಲಿಕ್ಕಾಗತ್ತಾ? ಆರ್ ಎಸ್ ಎಸ್ ಅಂತಂದ್ರೆ ಒಂದು ಕುಟುಂಬ, ಆರ್ ಎಸ್ ಎಸ್ ಅಂತಂದ್ರೆ ಒಂದು ಪರಿವಾರ. ನಾವು ಎಲ್ಲ ಚಟುವಟಿಕೆಗಳನ್ನು ಮಾಡ್ತೇವೆ, ನಮಗೆ ಮೈದಾನನೇ ಬೇಕು ಅಂತ ಏನಿಲ್ಲ. ಹಾಗಂತೇಳಿ ಸರ್ಕಾರ ಮೈದಾನವನ್ನು ಕೊಡೋದಲೇ ಇನ್ಯಾವುದೋ ಆಟದ ಮೈದಾನಗಳನ್ನ ರಿಸ್ಟ್ರಿಕ್ಷನ್ ಮಾಡಿ ಆರ್ ಎಸ್ ಎಸ್ ಅನ್ನು ಹತ್ತಿಕ್ತೀವಿ ಎನ್ನುವಂಥದ್ದು ಮೂರ್ಖತನದ ಪರಮಾವಧಿ. ನಾವು ಇನ್ನಷ್ಟು ದೊಡ್ಡ ಪ್ರಮಾಣ ಬೆಳಿತೇವೆ ಮತ್ತು ಆರ್ ಎಸ್ ಎಸ್ ನ ಸ್ವಯಂ ಸೇವಕರೇ ಕರ್ನಾಟಕದಲ್ಲಿ ಮುಂದಿನ ಆಡಳಿತವನ್ನು ನಡೆಸ್ತಾರೆ. ಇದು ನಿಮಗೆ ಗೊತ್ತಿರಲಿ ಅಷ್ಟೇ.
Sir sir.